ಅದು ಸಾಹಿತ್ಯ ರಚನೆ ಒಂದು ಹೃದಯ ಸಂವಾದಕ್ಕೆ ಮಾತ್ರ ಹೊರತು ಅದು ವೃತ್ತಿಯನ್ನಾಗಿ ನಾವು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಭಿನ್ನ ರೀತಿಯಲ್ಲಿ ಆಲೋಚನೆ ಮಾಡಿಲ್ಲ. ನಾನು ನಿಮಗೆ ನನ್ನ ಬುಕ್ಕರ್ ಅನುಭವವನ್ನು ಒಂದು ಹೇಳಬೇಕು ಅಂತ ಹೇಳಿದರೆ, ಪುಸ್ತಕ ಸಂಸ್ಕೃತಿ ಅಂತ ಅಂದರೆ ಏನು? ಒಂದು ಪುಸ್ತಕದ ಒಂದು ಸಾಹಿತ್ಯದ ರಚನೆ, ಆ ಸಾಹಿತ್ಯವನ್ನು ಒಂದು ಸೂಕ್ತ ಒಂದು ಸ್ವರೂಪದಲ್ಲಿ ಮುದ್ರಣ ಕಾರ್ಯವನ್ನು ಮಾಡ್ತಕ್ಕಂಥ ನಮ್ಮ ಅನೇಕ ಪ್ರಕಾಶಕರು, ಮತ್ತು ಅವುಗಳನ್ನು ವಿತರಣೆ ಮಾಡ್ತಕ್ಕಂಥವ್ರು, ಮಾರಾಟ ಮಾಡ್ತಕ್ಕಂಥವ್ರು, ಓದುಗರು, ವಿಮರ್ಶಕರು, ಇವೆಲ್ಲ ಸೇರಿ ಒಂದು ಪುಸ್ತಕ ಸಂಸ್ಕೃತಿ ಆಗತ್ತೆ. ಅಷ್ಟೇನಾ? ಅಷ್ಟೇನಾ ಅಂದರೆ ಅಷ್ಟಲ್ಲ. ನಾನು ಇದುವರೆಗೂ ಇಲ್ಲೇ ನಮ್ಮ ರಾಜ್ಯದಲ್ಲಿದ್ದು, ನಮ್ಮ ದೇಶದಲ್ಲಿದ್ದು ಇಷ್ಟೇ ಒಂದು ಪುಸ್ತಕ ಸಂಸ್ಕೃತಿ ಅಂತ ತಿಳಿದಿದ್ದು. ಆದರೆ ಪುಸ್ತಕ ಸಂಸ್ಕೃತಿಯಲ್ಲಿ ಬಹುಮುಖ್ಯವಾಗಿ ಬರ್ತಕ್ಕಂಥದ್ದು ಒಬ್ಬ ಲೇಖಕರ ಜೀವನ ನಿರ್ವಹಣೆ ಒಂದು ಪುಸ್ತಕ ರಚನೆಯಿಂದ, ಒಂದು ಸಾಹಿತ್ಯ ರಚನೆಯಿಂದ ಆಗಬಹುದೇ? ಪುಸ್ತಕ ಪ್ರಕಾಶನದಿಂದ ಪ್ರಕಾಶಕರಿಗೆ ಏನಾದರೂ ಒಂದು ಆದಾಯ ಬರಬಹುದೇ? ಇವತ್ತು ಯಾವುದೋ ಇನ್ನೊಂದು ಕಾರ್ಯಕ್ರಮದಲ್ಲಿದ್ದಾಗ ಒಬ್ಬ ಹೆಣ್ಮಗಳು ಕೇಳ್ತಾ ಇದ್ಲು, ಒಂದು ಸಾಹಿತ್ಯ ರಚನೆಯನ್ನು ಆದಾಯ ಮೂಲವನ್ನಾಗಿ ಮಾಡಿಕೊಂಡು ಅದನ್ನೇ ಮೂಲ ವೃತ್ತಿಯನ್ನಾಗಿ ಮಾಡಿಕೊಂಡು ಯಾರಾದರೂ ಅದರಲ್ಲಿ ತೊಡಗಲಿಕ್ಕೆ ಸಾಧ್ಯನಾ ಅಂತ ಕೇಳಿದ್ರು. ನಾನು ಸಾಧ್ಯ ಇಲ್ಲ ಅಂದೆ. ಏಕೆಂದರೆ ಇವತ್ತಿಗೂ ಎಲ್ಲರೂ ಕೂಡ ನಮ್ಮ ದೇಶದ ಅನೇಕ ಸಾಹಿತಿಗಳು ಎಲ್ಲರಿಗೂ ಉದ್ಯೋಗ ಬೇರೆ ಇರುತ್ತೆ. ಸೊ ಹೀಗಾಗಿ ಅದು ಸಾಹಿತ್ಯ ರಚನೆ ಒಂದು ಹೃದಯ ಸಂವಾದಕ್ಕೆ ಮಾತ್ರ ಹೊರತು ಅದು ವೃತ್ತಿಯನ್ನಾಗಿ ನಾವು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಭಿನ್ನ ರೀತಿಯಲ್ಲಿ ಆಲೋಚನೆ ಮಾಡಿಲ್ಲ. ನಾನು ನಿಮಗೆ ನನ್ನ ಬುಕ್ಕರ್ ಅನುಭವವನ್ನು ಒಂದು ಹೇಳಬೇಕು ಅಂತ ಹೇಳಿದರೆ, ಅಲ್ಲಿ ಸಿಗತಕ್ಕಂತಹ ಲೇಖಕರಿಗೆ ಸಿಗತಕ್ಕಂಥ ಸಂಭಾವನೆಯಲ್ಲಿ ಅವರು ನಿಜವಾಗಿಯೂ ತಮ್ಮ ಇಡೀ ಬದುಕನ್ನು ಸಾಹಿತ್ಯಕ್ಕೆ ಮೀಸಲಾಗಿ ಇಡಬಹುದು. ಆದರೆ ಇಲ್ಲಿ ನಾವು ವೃತ್ತಿ ಒಂದು ಬೇರೆದು ಮಾಡ್ತೀವಿ, ಪ್ರವೃತ್ತಿ ಮಾತ್ರ ನಮ್ಮದು ಬರವಣಿಗೆ ಆಗಿರುತ್ತೆ. ಹೀಗಾಗಿ ನಮ್ಮ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ಇರ್ತಕ್ಕಂಥ ಅನೇಕ ವಿರೋಧಾಭಾಸಗಳ ಕಡೆಯಿಂದ ನಾವು ಸೂಕ್ತವಾಗಿ ನಮ್ಮ ಪ್ರವೃತ್ತಿಯಾದ ಸಾಹಿತ್ಯ ರಚನೆಯಲ್ಲಿ ತೊಡಗಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಿದ್ರೆ ಇದಕ್ಕೆ ಏನು ಉತ್ತರ ಅಂತ ಕೇಳ್ತೀವಿ. ಹೊರದೇಶಗಳಲ್ಲಿ ಸಿಗತಕ್ಕಂಥ ಒಂದು ಸಂಭಾವನೆ ಒಬ್ಬ ಲೇಖಕರ ಬದುಕನ್ನು ಸಾಗಿಸ್ಲಿಕ್ಕೆ ಅಗತ್ಯವಾದಂಥ ಎಲ್ಲವನ್ನೂ ಕೂಡ ಒದಗಿಸುತ್ತೆ. ಅಷ್ಟೇ ಅಲ್ಲ, ಅಲ್ಲಿನ ಓದುಗರು ಲೇಖಕರ ಮಹಾಪೋಷಕರಾಗಿರ್ತಾರೆ. ಹೇಗೆ ಅಂತ ಹೇಳಿದರೆ, ಅಲ್ಲಿ ಪುಸ್ತಕವನ್ನು ಕೊಂಡ್ಕೊಳ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಲೈನ್ಗಟ್ಟಿ ನಿಂತ್ಕೊಂಡು ಲೇಖಕರ ಸಹಿಯನ್ನು ಕಡ್ಡಾಯವಾಗಿ ಪಡ್ಕೊಳ್ತಾರೆ. ಅದು ಲೇಖಕರಿಗೆ ಕೊಡ್ತಕ್ಕಂಥ ಗೌರವ. ಎರಡನೇದಾಗಿ, ಇಂತಹ ಒಂದು ಸಭೆಗೆ ಬರಬೇಕಾದ್ರೆ, ಒಂದು ಸಾಹಿತ್ಯದ ಸಭೆಗೆ ಬರಬೇಕಾದ್ರೆ ಅಲ್ಲಿ ಸುಮ್ಮನೆ ಮಾಡೋದಿಲ್ಲ, ಒಂದು ಟಿಕೆಟ್ ಇಡ್ತಾರೆ. ಒಬ್ಬರು ಸಾಹಿತ್ಯ ಸಭೆಗೆ ಬಂದು ಭಾಗವಹಿಸಬೇಕಾದ್ರೆ 5 ಪೌಂಡು 10 ಪೌಂಡ್ನ ಒಂದು ಟಿಕೆಟನ್ನು ತಗೊಂಡು ಅವರೆಲ್ಲರೂ ಕೂಡ ಬಂದು ಕೂತ್ಕೊಳ್ತಾರೆ. ಮತ್ತು ಆ ಸಾಹಿತ್ಯದ ಸಭೆಯಲ್ಲಿ ಅವರು ಭಾಗವಹಿಸೋದರ ಮೂಲಕ ಆ ಪುಸ್ತಕಕ್ಕೆ ಸಹಿಯನ್ನು ಪಡಿತಾರೆ, ಮತ್ತು ಆ ಮೂಲಕ ಸಂವಾದದಲ್ಲಿ ಲೇಖಕರ ಜೊತೆಯಲ್ಲಿ ಭಾಗವಹಿಸ್ತಾರೆ. ಈ ರೀತಿ ಒಂದು ಪುಸ್ತಕದ ಸಂಸ್ಕೃತಿ ಬೆಳೀತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ನಮ್ಮಲ್ಲಿ ಭಿನ್ನ ಇದೆ, ನಮ್ಮ ಆಲೋಚನಾ ಕ್ರಮ ಭಿನ್ನ ಇದೆ, ನಮ್ಮ ಸಂಸ್ಕೃತಿ ಭಿನ್ನ ಇದೆ, ಅವರದ್ದು ವಿದೇಶದವ್ರದ್ದು ಭಿನ್ನ ಇದೆ. ಆದರೂ ಕೂಡ ನಮ್ಮಲ್ಲಿ ಪ್ರಕಟ ಆಗ್ತಾ ಇರತಕ್ಕಂಥ ಎಲ್ಲ ಪುಸ್ತಕಗಳಲ್ಲಿ ಕೂಡ ಪ್ರಕಾಶಕರ ಮೇಲೆ ದೊಡ್ಡದಾದಂಥ ಒಂದು ಹೊರೆ ಇದೆ. ಆ ಪುಸ್ತಕವನ್ನು ಹೇಗೆ ಮಾರಾಟ ಮಾಡೋದು ನಾನು ನೋಡಿದ್ದೀನಿ. ನಮ್ಮ ಪ್ರಕಾಶಕ ಮಿತ್ರರು ಕೆಲವು ಕಡೆಗಳಲ್ಲಿ ಪುಸ್ತಕ ಮಾರಾಟಕ್ಕೆ ಬಂದಾಗ ಆ ದೊಡ್ಡ ದೊಡ್ಡ ಪುಸ್ತಕಗಳ ಗಂಟನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಬಂದು ಅಲ್ಲಿ ಡಿಸ್ಪ್ಲೇ ಮಾಡಿ ಮಾರಾಟಕ್ಕೆ ಅಣಿ ಮಾಡ್ತಾರೆ. ಇಂತಹ ನಾವೆಲ್ಲ ಪ್ರಸಂಗಗಳನ್ನು ಕೂಡ ನೋಡಿದಾಗ ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿ ಇದನ್ನು ಪೋಷಿಸ್ತಕ್ಕಂಥ ಪ್ರಭುತ್ವ ಇದೆಯಲ್ಲ, ಅದು ಜನಪರ ಮತ್ತು ಜೀವಪರವಾಗಿದ್ದಾಗಲೇ ಅದು ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಪೋಷಣೆ ಮಾಡುತ್ತೆ. ಯಾವ ಪ್ರಭುತ್ವ ಜನಪರವಾಗಿರುವುದಿಲ್ಲವೋ, ಜನವಿರೋಧಿಯಾಗಿ ಇರುತ್ತದೋ, ಮತ್ತು ಯಾವ ಪ್ರಭುತ್ವವು ಜನರಿಗೆ ಸಾಹಿತ್ಯದ ಮೂಲಕ ಒಂದು ರಾಜಕೀಯ, ಐತಿಹಾಸಿಕ, ಸಾಮಾಜಿಕವಾದ ಒಳನೋಟಗಳು ಸಿಗಬಾರ್ದು ಅಂತ ತೀರ್ಮಾನ ಮಾಡುತ್ತೋ ಅಂತಹ ಪ್ರಭುತ್ವ ಸಾಹಿತ್ಯವನ್ನು, ಕಲೆಯನ್ನು ಹತ್ತಿಕ್ಕತ್ತೆ ಮತ್ತು ಸಾಹಿತಿಗಳನ್ನು ಜೈಲ್ಗಟ್ಟತ್ತೆ ಮತ್ತು ಇಂತಹ ಬರವಣಿಗೆಯನ್ನು ಯಾವ ರೀತಿಯಲ್ಲೂ ಕೂಡ ಪ್ರೋತ್ಸಾಹಿಸುವುದಿಲ್ಲ, ದಮನ ಮಾಡತ್ತೆ. ಈ ಅಂಶವನ್ನು ನಾನು ಭಾಳ ಸೂಕ್ಷ್ಮವಾಗಿ ಕೆಲವೇ ವಿಚಾರಗಳಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ.